ನಮ್ದು ಇವತ್ತು ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಸ್ವತಂತ್ರ ಸಂಘಟನೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ನಮ್ಮ I C D S ಪ್ರಾರಂಭವಾಗಿ ಐವತ್ತು ವರ್ಷ ಕಾಲಿಡ್ತಾ ಇದೀವಿ. ಅದು ಕಾರಣ ಏನಪ್ಪಾ ಅಂತಂದ್ರೆ, ಮಹಿಳೆಯರು, ಮಕ್ಕಳು, ಗರ್ಭಿಣಿ ಬಾಣಂತಿಯರ ರಕ್ತಹೀನತೆಯನ್ನು ಕಡಿಮೆ ಮಾಡಿ ಪೌಷ್ಟಿಕತೆಯನ್ನ ಕಡಿಮೆ ಮಾಡ್ಲಿಕ್ಕೆ ಅಂತಂದೇಳಿ ಬಂದಂತ ಯೋಜನೆ. ಆ ಯೋಜನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆಡಳಿತದಲ್ಲಿ ನಡೀತಾ ಇದೆ. ಅಲ್ಲಿಂದ ನಾವು ಐವತ್ತು ವರ್ಷದಿಂದನೂ ಒಳ್ಳೆ ಕೆಲಸನ ಮಾಡಿ ಆ ಸರ್ಕಾರಕ್ಕೊಂದು ಹೆಮ್ಮೆ ತರುವಂತ ಒಂದು ಕೆಲಸ ಮಾಡಿದ್ವಿ. ಹಾಗಾಗಿ ಆ ಒಂದು ಕೆಲಸಕ್ಕೆ ತಕ್ಕಂತ ಒಂದು ವೇತನ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಸಿಗ್ತಾ ಇಲ್ಲ. ಆ ಈ ಒಂದು ನಿಟ್ಟಿನಲ್ಲಿ ನಾವು ಐವತ್ತು ವರ್ಷ ಕಾಲಿಡ್ತಾ ಇದೀವಲ್ಲ, ಆ ಒಂದು ನೆನಪಿಗೋಸ್ಕರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದವರು ಎರಡೂ ಸೇರಿ ನಮ್ಮ ಕಾರ್ಯಕರ್ತರಿಗೆ ಒಂದು ಕನಿಷ್ಠ ವೇತನ ತರಬೇಕು ಅಂತಂದೇಳಿ ನಾವು ಇವತ್ತಿನ ಹೋರಾಟ ನಂಬ್ಕೊಂಡಿದ್ವಿ. ಈ ಹೋರಾಟ ಯಶಸ್ವಿ ಆಗ್ಬೇಕು ಅಂತಂದೇಳಿ ನಮ್ಮೆಲ್ಲರ ಆಶಯ.
ಮಧ್ಯದಲ್ಲಿ ಜಾಗ ಇದೆ, ಬಂದು ಸೇರ್ಕೊಳ್ಳಿಪ್ಪ.
ನಮ್ಮ ಬೇಡಿಕೆ ಬೇರೆ ಏನು ಬೇಕಾಗಿಲ್ಲ ಹಂಗೆ ಅಂತಂದೇಳಿ ಒಂದೇ ಇಟ್ಟಿರುವಂತ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ಕನಿಷ್ಠ ವೇತನ ಬೇಕು ಅಂತಂದೇಳಿ.
ಮಧ್ಯ ತುಂಬಾ ಜಾಗ ಇದೆ, ಬನ್ನಿ. ಹಿಂದೆ ತುಂಬಾ ಬಿಸಿಲಿದೆ, ಮಧ್ಯದಲ್ಲಿ ಜಾಗ ಇದೆ, ಬನ್ನಿ ಎಲ್ರು ದಯವಿಟ್ಟು ಬನ್ನಿ.
ಯಾಕಪ್ಪ ಅಂದ್ರೆ ಕೊರೋನಾ ಅಂತ ಸಂದರ್ಭದಲ್ಲಿ ನಾವು ಎಲ್ಲ ಜೀವದ ಹಂಗು ತೋರ್ದು ನಮ್ಮ ಕಾರ್ಯಕರ್ತರ ಸಹಾಯಕರು ಕೆಲಸ ಮಾಡಿದೀವಿ. ಅದ್ರಲ್ಲಿ ಎಷ್ಟೋ ಜನ ಮರಣ ಹೊಂದಿ ಅವ್ರಿಗೆ ಯಾವುದೇ ನೆಲೆ ಇಲ್ದೇನೆ ಅವ್ರ ಕುಟುಂಬಗಳು ಬೀದಿಗೆ ಬಂದಿದಾವೆ. ಹಾಗಾಗಿ ಆ ಒಂದು ಆ ಎಲ್ಲ ನೆನ್ಪ್ ಮಾಡ್ಕೊಂಡು ಸರ್ಕಾರ ನಾವೆಲ್ಲ ಸೇವೆ ಏನ್ ಸೇವೆ ಮಾಡ್ತಾ ಇದೀವಿ, ಆ ಸೇವೆಯನ್ನ ಪರಿಗಣಿಸಿ ನಮ್ಮನ್ನ ಕಾಯಿ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಒಂದ್ ಕನಿಷ್ಠ ವೇತನನ ತರ್ಬೇಕು ಅಂತಂದೇಳಿ ನಮ್ಮೆಲ್ಲರ ಆಶಯ. ಹೆಣ್ಮಕ್ಳ ಒಂದು ಆ, ಒಂದು ಒಕ್ಕೊರಲಿನ ಕೂಗು ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಅದಕ್ಕೆ ಸರ್ಕಾರ ಮಣಿಬೇಕು. ಅದು ಮಣಿಲಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಾರ್ಯಕರ್ತರು ಬಂದು ಇಲ್ಲಿ ಒಂದ ತಿಂಗಳಾದ್ರೂ ಪರವಾಗಿಲ್ಲ, ಒಂದ್ ಹದಿನೈದು ದಿನ ಆದ್ರೂ ಪರವಾಗಿಲ್ಲ, ಎಷ್ಟ್ ದಿನ ಆಗುತ್ತೆ ಅಷ್ಟ್ ದಿನ ನಾವು ಕೂತು ಸರ್ಕಾರಕ್ಕೆ ಬೇಡಿಕೆಯನ್ನು ಸಲ್ಲಿಸಬೇಕು ಅಂತಂದೇಳಿ ನಾವು ಇಟ್ಟಿರುವಂತ ಒಂದ್ ಬೇಡಿಕೆ ಒಂದೇ ಕನಿಷ್ಠ ವೇತನ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಸರ್. ನನ್ನ ಹೆಸರು
ಎಷ್ಟು ಜನ ಫಲಾನುಭವಿಗಳಿಗೆ ಈ ಒಂದು ಸೌಲಭ್ಯ ಸಿಗುತ್ತೆ ಮೇಡಮ್?
ಎಲ್ಲಿ
ಈ ನಿಮ್ಮ ಒಂದು ಸಂಘಟನೆ.
ರಾಜ್ಯದಲ್ಲಿ ಇಡೀ ಆ ಆರೂವರೆ ಕೋಟಿ ಏನು ಇದಿದೆಯಲ್ಲ, ದೇಶಾದ್ಯಂತ ಇದು ಯೋಜನೆ ನಡ್ಕೊಂಡು ಹೋಗ್ದಿರೋದು. ನಮ್ಮ ಕರ್ನಾಟಕದಲ್ಲಿ ಏನ್ ಜನ ಇದೆಯಲ್ಲ ಹಂಗೆ ಅಂತಂದೇಳಿ ಆ ಜನಕ್ಕೆಲ್ಲರಿಗೂ ಸಿಗ್ತಾ ಇದೆ.
ಇವಾಗ ಬರ್ತಾ ಇರೋರಿಗೆಲ್ಲ ಜಾಗ ಇದೆ, ಮಧ್ಯದಲ್ಲಿ ಬಂದು ಸೇರ್ಕೊಳ್ಳಿಪ್ಪ.
ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಮಕ್ಕಳಿಗೆ ಜಾಸ್ತಿ ನಾವು ಒತ್ತು ಕೊಡ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ಅವರ ಅಪೌಷ್ಟಿಕತೆ ಏನ್ ಕಡಿಮೆ ಆಗಿದೆಯಲ್ಲ ಅದನ್ನ ವೃದ್ಧಿಗೊಳಿಸಿ ಅವರಿಗೆ ಹೆರಿಗೆ ಆಗುವಂತ ಗರ್ಭಿಣಿ ಬಾಣಂತಿಯವರು ಇರ್ತಾರೆ, ಅವ್ರಿಗೆ ಹೆರಿಗೆ ಟೈಮಲ್ಲಿ ರಕ್ತಸ್ರಾವಾಗಿ ಬ್ಲಡ್ ಎಲ್ಲ ಕಡಿಮೆ ಆದಾಗ ಅವ್ರಿಗೆ ಇಂಪ್ರೂವ್ಮೆಂಟ್ ಮಾಡಕ್ಕೆ ಅವ್ರಿಗೆ ಏನ್ ಬೇಕು, ಆ ಏನು ಶಿಕ್ಷಣ, ಅವರಿಗೆ ಏನು ಸ್ವಚ್ಛತೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು, ಮತ್ತೆ ಅದ್ರ ಜೊತೆ ಜೊತೆಗೆ ಯಾವ ರೀತಿ ಮಗುನ ಆರೈಕೆ ಮಾಡ್ಬೇಕು, ಆ ಆರೈಕೆಯಲ್ಲಿ ಏನೆಲ್ಲ ಮಕ್ಕಳಿಗೆ ಆ ಇಂಜೆಕ್ಷನ್ ಆಗ್ಲಿ ಇರ್ಬೋದು, ಮತ್ತೆ ಅವ್ರ ಬೆಳವಣಿಗೆ ಆಗಿರ್ಬೋದು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾವು ಹಂತ ಹಂತವಾಗಿ ಅವರಿಗೆ ಶಿಕ್ಷಣ ಕೊಡ್ತಾ ಅವರ ಪೌಷ್ಟಿಕ ಆಹಾರದ ಬಗ್ಗೆನ ಒಂದು ಗಮನ ಕೊಟ್ಟು ನೀವು ಚೆನ್ನಾಗಿ ಉತ್ತಮ ಪ್ರಜೆ ಆಗ್ಲಿ ಅಂತಂದೇಳಿ ಮಗುವಿನ ಆರೈಕೆಗೋಸ್ಕರ ನಾವು ಅವರಿಗೆ ಶಿಕ್ಷಣ ಕೊಡ್ತಾ ಇದೀವಿ.
ಪೂರ್ತಿ ಹಿಂದಕ್ಕೆ ಹೋದ್ರೆ ಬಿಸಿಲಾಗತ್ತೆ. ಮಧ್ಯ ಭಾಗದಲ್ಲಿ ತುಂಬಾ ಜಾಗ ಇದೆ, ಬಂದು ಸೇರ್ಕೊಳ್ಳಿ. ಮಧ್ಯ ಭಾಗ ಮಧ್ಯದಲ್ಲಿ ಜಾಗ ಇದೆ, ಬಂದು ಸೇರ್ಕೊಳ್ಳಿಪ್ಪ. ಮಧ್ಯ ತುಂಬಾ ಜಾಗ ಇದೆ, ಬನ್ನಿ. ಹಿಂದೆ ತುಂಬಾ ಬಿಸಿಲಿದೆ, ಮಧ್ಯದಲ್ಲಿ ಜಾಗ ಇದೆ, ಬನ್ನಿ ಎಲ್ರು ದಯವಿಟ್ಟು ಬನ್ನಿ.
ಹಾಗಾಗಿ ಅಷ್ಟು ಸೇವೆ ಅಲ್ದೇನೆ ಇಡೀ ಇತರೆ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಇಲಾಖೆಗಳು ಇದಾವೆ ಆ ಇಲಾಖೆಗಳ ಜೊತೆ ಎಲ್ಲ ಇಲಾಖೆಗಳ ಜೊತೆಗೂ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದಾರೆ. ಮೊದಲನೇದಾಗಿ ಒಂದ್ ಹೇಳ್ಬೇಕು ಅಂದ್ರೆ ಬಿ ಎಲ್ ಒ ಕೆಲಸ. ಬಿ ಎಲ್ ಒ ಕೆಲಸ ನಮ್ಮ ಕಾರ್ಯಕರ್ತರು ನೈಂಟಿ ನೈನ್ ಪರ್ಸೆಂಟ್ ಕಾರ್ಯಕರ್ತರು ಬಿ ಎಲ್ ಒ ಕೆಲಸ ಮಾಡ್ತಾ ಇದಾರೆ. ಅದ್ರ ಜೊತೆಗೆ ಎಚ್ ಎನ್ ಎಸ್ ಸರ್ವೆ ಇರ್ಬೋದು, ಕುಟುಂಬ ಯೋಜನೆ ಸರ್ವೆ ಇರ್ಬೋದು ಹಂಗೆ ಅಂತಂದೇಳಿ ಈಗ ಗೃಹಲಕ್ಷ್ಮಿ ಏನ್ ಬಂದಿದೆ, ಆ ಗೃಹಲಕ್ಷ್ಮಿ ಸರ್ವೆನೂ ಕೂಡ ನಮ್ಮ ಕಾರ್ಯಕರ್ತರೇ ಮಾಡ್ತಾರೆ. ಹಾಗಾಗಿ ಸರ್ಕಾರದಿಂದ ಹೊಸ ಒಂದು ಯೋಜನೆ ಏನ್ ಇಂಪ್ಲಿಮೆಂಟ್ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಇಂಪ್ಲಿಮೆಂಟ್ ಆಯ್ತು, ಅದಕ್ಕೆ ಹೊಸ ಯೋಜನೆ ಬಂದು ಸಕ್ಸಸ್ ಆಗಿದೆ ಅಂದ್ರೆ ಅದಕ್ಕೆ ನಮ್ಮೆಲ್ಲ ಕಾರ್ಯಕರ್ತೆಯರ ಶ್ರಮ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಹಾಗಾಗಿ ನಾವು ಕೇಳ್ತಕ್ಕಂತ ಒಂದು ಬೇಡಿಕೆ ಏನ್ ದೊಡ್ಡದೇನಲ್ಲ, ಸರ್ಕಾರಕ್ಕೆ ಮನ್ಸು ಮಾಡಿದ್ರೆ ನಾವು ಕೇಳೋದು ಒಂದೇ ಒಂದ್ ಬೇಡಿಕೆ ಹಂಗೆ ಅಂದ್ರೆ ಕನಿಷ್ಠ ವೇತನ ಕೊಡಿ ಸರ್, ಇಪ್ಪತ್ತೈದು ಸಾವಿರ ರೂಪಾಯಿ. ನಾವು ಸಮಾಜದಲ್ಲಿ ಸಮಾಜಮುಖಿಯಾಗಿ ನಾವು ಬದುಕಲಿಕ್ಕೆ ಬೇಕಾದಂತ ಒಂದು ವೇತನನ ಕೇಳ್ತಾ ಇದೀವಿ.
ಬರ್ತಾ ಇರೋರಿಗೆಲ್ಲ ಜಾಗ ಇದೆ, ಮಧ್ಯದಲ್ಲಿ ಬಂದು ಸೇರ್ಕೊಳ್ಳಿಯಪ್ಪ.
ಆ ವೇತನಕ್ಕೆ ತಕ್ಕಂತ ನಾವು ಬದುಕಲಿಕ್ಕೆ ಮನೆ ಬಾಡಿಗೆ ಇರ್ಬೋದು, ಮಕ್ಕಳು ಓದ್ಸೋದಿರ್ಬೋದು, ನಮಗೂ ಆಸೆ ಇರುತ್ತೆ ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಇದಕ್ ಹೋಗ್ಬೇಕು, ವೈದ್ಯಕೀಯ ಹೋಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಎಲ್ಲದೂ ಆಸೆ ಇರುತ್ತೆ.
ಪೂರ್ತಿ ಹಿಂದಕ್ಕೆ ಹೋದ್ರೆ ಬಿಸ್ಲಾಗತ್ತೆ. ಇನ್ನೊಂದ್ ಕಡೆ ಸೈಡು, ಇನ್ನೊಂದ್ ಕಡೆ ಸೈಡ್ ಬರ್ರಿ, ಆ ಕಡೆಯಿಂದ ಬನ್ರಿ.
ಹಾಗಾಗಿ ನಾವು ಮೂರಿಂದ ಆರು ವರ್ಷದ ಮಕ್ಕಳು ನೋಡ್ಕೊಳೋ ಅಂತ ತಾಯಂದರಿಗೆ ನಾವು ಬದುಕಲಿಕ್ಕೆ ಬೇಕಾದಂತ ಒಂದು ಕನಿಷ್ಠ ವೇತನ ಬೇಕಲ್ಲ ಅಂತಂದೇಳಿ ನಾವು ಈ ಒಂದು ಹೋರಾಟ ಮಾಡ್ತಾ ಇದೀವಿ.
ಮಧ್ಯದಲ್ಲಿ ಜಾಗ ಇದೆ, ಬನ್ನಿ. ಮಧ್ಯ ಭಾಗದಲ್ಲಿ ತುಂಬಾ ಜಾಗ ಇದೆ, ಬಂದು ಸೇರ್ಕೊಳ್ಳಿ. ಮಧ್ಯ ಭಾಗ
ಬಟ್ ನಮಗೆ ಪ್ರಾರಂಭದಲ್ಲಿ ಇದ್ದಿದ್ದಂತ ಒಂದು ವೇತನ ಅಂತಂದ್ರೆ ಎಪ್ಪತ್ತೈದು ರೂಪಾಯಿ ಇತ್ತು. ಎಪ್ಪತ್ತೈದು ರೂಪಾಯಿಂದ ಇದೇ ತರ ಬೀದಿಲಿ ನಿಂತು ಹೋರಾಟ ಮಾಡಿ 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 ನಾವು ಈಗ ಹನ್ನೊಂದು ಸಾವಿರ ರೂಪಾಯಿ ಬಂದಿದ್ವಿ. ಆ ಹನ್ನೊಂದು ಸಾವಿರ ರೂಪಾಯಿ ಈಗಿನ ಬೆಲೆ ಏರಿಕೆ ಬಿಸಿನಲ್ಲಿ ನಮಗೆ ಯಾವುದೇ ರೀತಿ ಖರ್ಚಿಗೆ ಸಾಕಾಗ್ತಾ ಇಲ್ಲ.
ಮಧ್ಯದಲ್ಲಿ ಜಾಗ ಇದೆ, ಬಂದು ಸೇರ್ಕೊಳ್ಳಿಯಪ್ಪ. ಮಧ್ಯ ತುಂಬಾ ಜಾಗ ಇದೆ, ಬನ್ನಿ.
ಹಾಗಾಗಿ ನಾವು ಕೇಳ್ತಕ್ಕಂತ ಒಂದು ವಿಚಾರ ಏನಪ್ಪಾ ಅಂದ್ರೆ ಕನಿಷ್ಠ ವೇತನ, ಬೇರೆ ಏನು ಬೇಡ ನಮಗೆ, ಒಂದು ಕನಿಷ್ಠ ವೇತನ ಮಾಡಿ ಆ ಕನಿಷ್ಠ ವೇತನ ಆದೇಶ ಮಾಡಿ ಈ ಸಂದರ್ಭದಲ್ಲಿ ಕೊಟ್ರೆ ನಾವು ಎದ್ದು ವಾಪಸ್ ಹೋಗಿ ನಮ್ಮ ಕೆಲಸಗಳಿಗೆ ಜಾಯಿನ್ ಆಗ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ.
ಹಿಂದೆ ತುಂಬಾ ಬಿಸಿಲಿದೆ, ಮಧ್ಯದಲ್ಲಿ ಜಾಗ ಇದೆ, ಬನ್ನಿ ಎಲ್ರು ದಯವಿಟ್ಟು ಬನ್ನಿ.
ಯಾರ ನೇತೃತ್ವದಲ್ಲಿ ಸಂಘಟನೆಯಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ ಮೇಡಮ್?
ನಮ್ಮ ಸ್ವತಂತ್ರ ಸಂಘಟನೆ ಸ್ವತಂತ್ರ ಸಂಘಟನೆಯ ರಾಜ್ಯಾಧ್ಯಕ್ಷ ಸ್ವತಂತ್ರ ಸಂಘಟನೆ ರಾಜ್ಯಾಧ್ಯಕ್ಷರು ಬಿ ಪ್ರೇಮ ಅಂತಂದೇಳಿ.
ಪರಿಚಯ ಮಾಡ್ಕೊಳ್ಳಿ ಆ ಸಂಘಟನೆ.
ನಮ್ದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಸಂಘಟನೆ ಮಾತ್ರ ಇರೋದ್ರಿಂದ ಇದು ನಾವು ಬೇರೆ ಯಾವ್ದು ಟ್ರೇಡ್ ಯೂನಿಯನ್ ಅಂಡರ್ ಅಲ್ಲಿ ಇಲ್ಲ, ನಮ್ದೇ ಸ್ವತಂತ್ರವಾಗಿರೋದ್ರಿಂದ ನಾವು ಸ್ವತಂತ್ರವಾಗಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಯನ್ನು ಇಟ್ಟಿದೀವಿ. ಅದು ಸರ್ಕಾರ ಮನಗಂಡು ನಮ್ಮ ಬೇಡಿಕೆನ ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದೀನಿ.
ಯಾವ್ಯಾವ ಜಿಲ್ಲೆಯಿಂದ ಭಾಗವಹಿಸಿದಾರೆ ಮೇಡಮ್?
ಎಲ್ಲ ಜಿಲ್ಲೆಯಿಂದ, ಕರ್ನಾಟಕದ ಎಲ್ಲಾ ಜಿಲ್ಲೆಯಿಂದನೂ ಬಂದಿದ್ದಾರೆ ಹಂಗೆ ಅಂತಂದೇಳಿ ಎಲ್ಲಾ ಜಿಲ್ಲೆಯರಿಗೂ ಬೇಕಾದಂತ ಒಂದು ಆ ಹೋರಾಟ ಇದು. ಯಾಕೆ ಅಂತಂದ್ರೆ ನಮ್ಮ ಹಸುವನ್ನ ನಾವೇ ಕೇಳ್ಕೋಬೇಕು, ಮಗು ಹತ್ರ ತಾನೇ ತಾಯಿ ಹಾಲು ಕೊಡೋದು. ಹಾಗಾಗಿ ನಮ್ಮ ಬೇಡಿಕೆನ ನಾವೇ ಈಡೇರಿಸ್ಕೊಳ್ಳೋಣ ಅಂತಂದೇಳಿ ನಾವು ಬಂದಿದ್ವಿ ಹಂಗೆ ಅಂತಂದೇಳಿ.
ಕಡೆಯದಾಗಿ ಮುಖ್ಯಮಂತ್ರಿಗಳಿಗೆ ಮನವಿ.
ಮನವಿ ನಾವು ಕೇಳ್ತಾ ಇದ್ದದ್ದು ಇಷ್ಟೇ, ನಾವು ರಾಜ್ಯದಲ್ಲಿ ಏನೇ ಕೆಲಸ ಕೊಟ್ಟರು ಕೂಡ ನಾವು ಕಾರ್ಯಕರ್ತರು ಯಾವುದೇ ಪ್ರತಿಫಲ ಇಲ್ಲದೆ ಕೆಲಸ ಮಾಡ್ಕೊಡ್ತಾ ಇದೀವಿ, ಇಂಪ್ಲಿಮೆಂಟ್ ಆಗ್ತಾ ಇದೆ ಎಲ್ಲ ಇಲಾಖೆಯ ಕೆಲಸಗಳು.
ಬರ್ತಾ ಇರೋರಿಗೆಲ್ಲ ಜಾಗ ಇದೆ, ಮಧ್ಯದಲ್ಲಿ ಬಂದು ಸೇರ್ಕೊಳ್ಳಿಯಪ್ಪ. ಪೂರ್ತಿ ಹಿಂದಕ್ಕೆ ಹೋದ್ರೆ ಬಿಸಿಲಾಗತ್ತೆ. ಇನ್ನೊಂದ್ ಕಡೆ ಸೈಡು, ಇನ್ನೊಂದ್ ಕಡೆ ಸೈಡ್ ಬರ್ರಿ, ಆ ಕಡೆಯಿಂದ ಬನ್ರಿ.
ಹಾಗಾಗಿ ನಮಗೆ ಒಂದು ಲಾಸ್ಟಿಗೆ ಏನಪ್ಪಾ ಅಂತಂದ್ರೆ ಒಂದು ಕನಿಷ್ಠ ವೇತನ ಮಾಡ್ಕೊಡಿ. ಇತ್ತೀಚೆಗೆ ಗುಜರಾತ್ ಹೈಕೋರ್ಟ್ ಏನು ಆದೇಶ ಮಾಡಿದೆ ಸಿ ಮತ್ತು ಡಿ ದರ್ಜೆ ಅಂತ, ಆ ಆದೇಶನ ಪಾಲನೆ ಮಾಡ್ಬೇಕು.
ಮಧ್ಯ ಮಧ್ಯದಲ್ಲಿ ಜಾಗ ಇದೆ, ಬನ್ನಿ.
ಅಲ್ಲಿವರೆಗೂ ನಮಗೆ ಸದ್ಯಕ್ಕೆ ನಾವು ಈಗ ನೀವು ಮಾಡ್ಬೇಕಾಗಿರುವಂತ ಒಂದು ವಿಚಾರ ಅಂದ್ರೆ ಒಂದು ಕನಿಷ್ಠ ವೇತನ ಕಾರ್ಯಕರ್ತರು ಮತ್ತು ಸಹಾಯಕರಿಗೆ ಮಾಡ್ಬೇಕು ಅಂತ.
ಭಾಗ
ನನ್ನ ಹೆಸರು ಬಿ ಪ್ರೇಮ
ಪರಿಚಯ.
ಮಧ್ಯ ಭಾಗದಲ್ಲಿ ತುಂಬಾ ಜಾಗ ಇದೆ, ಬಂದು ಸೇರ್ಕೊಳ್ಳಿ.
ಅಂತಂದೇಳಿ, ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರ ಸ್ವತಂತ್ರ ಸಂಘಟನೆ ರಾಜ್ಯಾಧ್ಯಕ್ಷರು. ನಮಸ್ಕಾರ.
ಮಧ್ಯ.